ಹಾಯ್, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಿ? ಇವತ್ತು ಕ್ರಿಕೆಟ್ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಡುವಂತ ಒಂದು ಟೈಮ್. ಅಪ್ಡೇಟ್ ಅನ್ನೋದಕ್ಕಿಂತ ಒಂದು ಕೌಂಟರ್ ಹೇಗೆ IPL start ಆಗೋಕೆ ಮುಂಚೆನೆ ಶುರುವಾಗಿದೆ ಅನ್ನೋದನ್ನ ತಿಳಿಸುವಂತ ಒಂದು ಸಂದರ್ಭ. ಋತುರಾಜ್ ಗಾಯಕ್ವಾಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೈಲಿ ಟ್ಯಾಲೆಂಟೆಡ್ ಪ್ಲೇಯರ್, ಫ್ಯೂಚರ್ನ ಒಬ್ಬ ಪ್ಲೇಯರ್ಗಳಲ್ಲಿ ಒಬ್ಬರು ಅಂತ ನಾವೆಲ್ಲರೂ ಕೂಡ ಒಪ್ತೀವಿ ಅದನ್ನ. ಎಲ್ಲ ಫಾರ್ಮ್ಯಾಟಲ್ಲೂ ಕೂಡ ಕೇಪಬಿಲಿಟಿ ಇರುವಂತ ಒಬ್ಬ ಪ್ಲೇಯರ್. ಬಟ್ ನೀವು ಕೆಲವೊಂದ್ಸಲ ಎಷ್ಟೇ ಟ್ಯಾಲೆಂಟ್ ಇರಲಿ, ಏನೇ ಇರಲಿ, ನೀವೆಷ್ಟೇ ಕಾಮ್ ಆಗಿರಿ, ಕೆಲವೊಂದು ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡ್ತೀರಾ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೇಳಿ ಕೇಳಿ ಚೆನ್ನೈ ಸೂಪರ್ ಕಿಂಗ್ಸ್ನ ಸದ್ಯದ ಕ್ಯಾಪ್ಟನ್ ಆಫ್ಟರ್ ಧೋನಿ ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅವರು ಏನು ಬಂದಂತ ಒಂದು ಸಂದರ್ಭ ಬೆಂಗಳೂರಿಗೆ ಒಂದು ಕಾರ್ಯಕ್ರಮಕ್ಕೆ ಅವ್ರನ್ನ ಗೆಸ್ಟಾಗಿ ಕರೆದಿರ್ತಾರೆ. ಸೊ ಅದಾದ್ಮೇಲೆ ಆ ಮೈಕ್ ವರ್ಕ್ ಆಗಲಿಲ್ಲ, ವರ್ಕ್ ಆಗದೇ ಇರುವಂತಹ ಸಂದರ್ಭದಲ್ಲಿ ಏನಾಯಿತು, ಯಾಕಿನ್ನೂ ರೆಡಿ ಆಗಿಲ್ಲ ಅಂತ ಅಲ್ಲಿ ಆಂಕರ್ ಕೇಳಿದಾಗ ಋತುರಾಜ್ ಹೇಳಿದ್ ನಿಮ್ಗೆಲ್ಲ ಗೊತ್ತು, ಸಮ್ಮನ್ ಫ್ರಮ್ RCB ಅದನ್ನು ಕಿತ್ತಾಕಿರ್ಬೇಕು ಅಥವಾ ಕನೆಕ್ಷನ್ ಬರ್ದಿರೋ ಹಾಗೆ ಮಾಡಿರ್ಬೋದು ಅಂತ ಹೇಳಿದ್ದು ತಮಾಷೆಗೆ ಇರ್ಬೋದು. ಬಟ್ ಸ್ಟಿಲ್ RCB ಫ್ಯಾನ್ಸ್ನಂತೂ ಸಿಕ್ಕಾಪಟ್ಟೆ ಅದು ರೊಚ್ಚಿಗೆಪ್ಸಿತ್ತು. ಆದ್ರೆ ಈಗ ಮೊನ್ನೆಯಷ್ಟೇ ಈ ವಿಜಯ್ ಹಜಾರೆ ಟ್ರೋಫಿಯ ಸೆಮಿಫೈನಲ್ ಪಂದ್ಯದಲ್ಲಿ ಏನು ಔಟ್ ಆಗ್ತಾರೆ ವಿದರ್ಭ ಹಾಗೂ ಮಹಾರಾಷ್ಟ್ರ ಮ್ಯಾಚಲ್ಲಿ ಋತುರಾಜ್ ಒಂದು ಟಾಪ್ ಎಡ್ಜ್ ಆಗಿ ಕ್ಯಾಚ್ ಹಿಡಿತಾರೆ ನಮ್ಮ RCBಯ ಜಿತೇಶ್ ಶರ್ಮಾ. ಅದು ಕೂಡ ಅದ್ಭುತವಾದಂತಹ ಕ್ಯಾಚ್, ತುಂಬಾ ದೂರ ಓಡ್ ಹೋಗಿ ನಂತರ ಏರಲ್ಲಿ ಡೈವ್ ಹೊಡೆದು ಕ್ಯಾಚ್ ಹಿಡಿದ್ರು. ಸಖತ್ತಾಗಿರೋ ಕ್ಯಾಚ್, ಕ್ಯಾಚ್ ಬಗ್ಗೆ ಅಂತೂ ಅಪ್ರಿಷಿಯೇಷನ್ ಕೊಡಲೇಬೇಕು. ಆದ್ರೆ ಆ ವಿಕೆಟ್ ಹೋದ್ಮೇಲೆ RCB admin ತಲೆ ಓಡಿಸ್ತಾರೆ, ಏನು ಅಂತಂದ್ರೆ that is someone from RCB ಅಂತ. ಅಂದ್ರೆ ಅವತ್ತು ಆ ಪ್ರೋಗ್ರಾಮಿಗೆ ಬಂದಾಗ ಋತುರಾಜ್ ಹೇಳಿದ್ರಲ್ಲ, ನನ್ನ ಮೈಕ್ ವರ್ಕ್ ಆಗದಿರೋದಕ್ಕೆ ಯಾರೋ RCB ಅವರೇ ಕಾರಣ ಇರಬೇಕು, ಕಿತ್ತಾಕಿರ್ಬೇಕೇನೋ ಅಂತ. ಸೊ ಅದನ್ನ ಮಾರ್ಮಿಕವಾಗಿ RCB admin ಟಾಂಗ್ ಕೊಟ್ಟಿದ್ದಾರೆ. ಇದು ಕೂಡ ಸಮನ್ ಫ್ರಮ್ RCB, ಅಂದ್ರೆ ಜಿತೇಶ್ ಶರ್ಮಾ ನಮ್ಮ RCB ಹುಡುಗ, ಕ್ಯಾಚ್ ಹಿಡಿದು ನೀವು ಔಟ್ ಆಗಿದ್ದೀರಾ ಅಂತ. ಸೊ ಈ ತರ 2 ತಿಂಗಳಿದೆ ಇನ್ನೂ ಕೂಡ IPLಗೆ. ಬಟ್ ಈಗಲೇ ಆ ಬ್ಯಾಂಟರ್, ಜಿದ್ದಾಜಿದ್ದಿ, ಕೌಂಟರ್ ಎಲ್ಲವೂ ಕೂಡ ಶುರುವಾಗಿದೆ. ಲೆಕ್ಕ ಹಾಕಿ 2 ತಿಂಗಳಾದ್ಮೇಲೆ ಇದು ಯಾವ ರೇಂಜಿಗೆ ಹೋಗ್ಬೋದು ಅಂತ. ಸೊ ನೀವು ನೋಡಿದ್ರೆ ಹೇಗೆ ಅನಿಸ್ತು ಆ ಕೌಂಟರ್? ಮಿಸ್ ಮಾಡದೆ ಕಮೆಂಟ್ ಮಾಡಿ. ಅದರಲ್ಲೂ ಯಾರೋ ಆ CSK whistle ಪೋಡು ಆರ್ಮಿ ಅಂತ ಒಂದು ಪೇಜ್ ಅಂತೆ. ಸೊ ಅವ್ರು ಹೇಳಿದ್ದಾರೆ ಸಮ್ಮನ್ ಫ್ರಮ್ RCB cup ಕೂಡ ಗೆಲ್ಲಿ ಅಂತ. ಅದಕ್ಕೆ ನಮ್ಮ RCB fans counter ಕೊಟ್ಟಿದ್ದಾರೆ, ನಿಮ್ದು 2016-17 ಜೆರ್ಸಿ ತೋರಿಸಿ ಅಂತ. ಸೊ ಈ ಥರ ಈಗಲೇ ಶುರುವಾಗಿದೆ RCB CSK ಕಾವು. ನಮಸ್ಕಾರ.